ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಗ್ತಾ ಇದ್ದೀವಿ ಸಿಟಿ ಸೆಂಟರ್ಗೆ. ಸೊ ವೀಕೆಂಡ್ ಇತ್ತು, ನಾನು ನನ್ನ ಹಸ್ಬೆಂಡು ಹೋಗ್ತಾ ಇದ್ದೀವಿ ಸಿಟಿ ಸೆಂಟರ್ಗೆ. ಸೊ ಇದು ನೋಡಿ, ಇದೊಂದು ಬಗ್ಗಿ ಅಂತ ಹೇಳ್ತಾರೆ. ಹಾಗೆ ಎಲ್ಲಾನು ಸಾಮಾನುಗಳನ್ನ ಬ್ಯಾಗಲ್ಲಿ ಎತ್ಕೊಂಡು ಬರೋದು ಕಷ್ಟ ಆಗತ್ತೆ ಅಂತ ಅದ್ರೊಳಗಡೆ ಹಾಕೊಂಡು ಎಳ್ಕೊಂಡ್ ಬರೋದು, ಒಂದು ಸ್ಟ್ರೋಲರ್ ತರ. ಹಾಗೆ ನಾವಿಲ್ಲಿ ವೇಟ್ ಮಾಡ್ತಿದ್ವಿ ಬಸ್ಸಿಗೆ. ಇದು ರೆಡ್ ಕಲರ್ ಏನ್ ಕಾಣ್ತಾ ಇದೆಯಲ್ಲ ಪೋಲ್, ಇದು ಬಂದ್ಬಿಟ್ಟು ಇಲ್ಲಿಯ ಬಸ್ ಸ್ಟಾಪ್ಗಳು. ಈ ರೆಡ್ ಕಲರ್ ಇದ್ರೊಳಗಡೆ ಬಸ್ ಎಷ್ಟು ಗಂಟೆ ಬರುತ್ತೆ ಅಂತ ಟೈಮಿಂಗ್ಸ್ ಎಲ್ಲ ಹಾಕಿರ್ತಾರೆ. ಅಕ್ಯುರೇಟ್ ಟೈಮ್ಗೆ ಬಸ್ ಬರುತ್ತೆ. ಫೈನಲಿ ನಮ್ಗೆ ಬಸ್ ಸಿಕ್ಕಿದೆ. ಇದು ಡಬಲ್ ಡೆಕ್ಕರ್ ಬಸ್. ಹಾಗೆ ಮೇಲ್ಗಡೆ ನಾವು ಕುತ್ಕೊಂಡಿದೀವಿ. ಈ ವ್ಯೂಸ್ ನೀವು ನೋಡ್ಬೋದು. ಸೊ ನಾವ್ ಎಂಜಾಯ್ ಮಾಡ್ತಾ ಹಾಗೆ ಸಿಟಿ ಸೆಂಟರ್ಗೆ ಬಂದ್ ಮುಟ್ಟಿದ್ವಿ. ಸೊ ಬಿಸಿಲಿರೋ ವೆದರು ಸಡನ್ ಆಗಿ ಮಳೆ ಬರ್ಲಿಕ್ಕೆ ಶುರು ಆಯ್ತು. ಅದಕ್ಕೆ ಎಲ್ಲರೂ ಫಾಸ್ಟ್ ಫಾಸ್ಟ್ ಆಗಿ ಒಳಗಡೆ ಹೋಗ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಹೊರಗಡೆದು ವ್ಯೂ. ಇಲ್ಲೆಲ್ಲ ಮಕ್ಳಿಗೆ ಆಡ್ಲಿಕ್ಕೆ ಜಾರ್ಬಂಡೆ ಅಂತೆ ಅಥವಾ ಜೋಕಾಲಿ ಅಂತೆ ಅದನ್ನೆಲ್ಲ ಇಟ್ಟಿದ್ದಾರೆ. ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ತರದ ಎರಡು ಮೂರು ಸ್ಟ್ಯಾಚುಗಳು ಇದಾವೆ. ಇವೆಲ್ಲ ತುಂಬಾ ಹಳೆಯ ಬಿಲ್ಡಿಂಗ್ಸ್ಗಳು, ಹಳೆಯ ಆರ್ಕಿಟೆಕ್ಚರ್, ತುಂಬಾನೇ ನಿಜವಾಗ್ಲೂ ಚೆನ್ನಾಗಿದೆ. ನೂರು ನೂರ ಐವತ್ತು ವರ್ಷಗಳ ಹಿಂದಿನ ಬಿಲ್ಡಿಂಗ್ಗಳನ್ನ ಇವರು ಕಾಪಾಡ್ಕೊಂಡ್ ಬಂದಿದ್ದಾರೆ. ಹಾಗೆ ನಾವು ಒಳಗಡೆ ನೋಡಿದ್ವಿ, ಒಳಗಡೆ ಎಲ್ಲ ಕಲರ್ ಕಲರ್ಫುಲ್ ಈ ತರ ಪೇಂಟ್ ಮಾಡಿ ಇಟ್ಟಿದ್ರು. ಲೆಫ್ಟ್ ರೈಟ್ ಎಲ್ಲಿ ನೋಡಿದ್ರು ಅಂಗಡಿಗಳೇ ಅಂಗಡಿಗಳು. ಸೊ ಇಲ್ಲಿ ಒಂದು ಶಾಪ್ ಇತ್ತು. ಅಲ್ಲಿ ಏನ್ ಬರ್ದಿದ್ರು ಅಂತ ಹೇಳಿದ್ರೆ ಹಾಫ್ ಪ್ರೈಸ್ ಅಂತ ಬರ್ದಿದ್ರು, ಸೇಲ್ ಅಂತ ಹಾಕಿದ್ರು. ಸೊ ಅಲ್ಲಿ ಅಲ್ಲಿ ನೋಡೋಣ ಅಂತ ಒಳಗಡೆ ಬಂದ್ವಿ. ಹಾಗೆ ಅಲ್ಲಿ ಚಪ್ಪಲಿ ತಗೊಳ್ಳೋಣ ಅನ್ಕೊಂಡೆ. ನಾನು ಫಸ್ಟ್ ಸೆಲೆಕ್ಟ್ ಮಾಡಿರೋದು ಈ ಬ್ಲ್ಯಾಕ್ ಕಲರು, ಒಂಥರ ಬಲೂನ್ ತರ ಇತ್ತು ಇದು, ಒಂಥರ ಫ್ಲಫಿ ಫ್ಲಫಿ ಆಗಿ. ಬಟ್ ಇದೇನೋ ನಡಿಲಿಕ್ಕೆ ಕಂಫರ್ಟ್ ಇರ್ಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಒಂದು ಸೆಲೆಕ್ಟ್ ಮಾಡಿದ್ರು, ಇದು ವೈಟ್ ಕಲರು. ಸೊ ಇದನ್ನ ನಾನು ಟ್ರೈ ಮಾಡಿದೆ, ಚೆನ್ನಾಗೇನೋ ಇತ್ತು ನೋಡ್ಲಿಕ್ಕೆ, ಬಟ್ ನಡಿಲಿಕ್ಕೆ ಯಾಕೋ ಕಂಫರ್ಟ್ ಇರ್ಲಿಲ್ಲ. ಹಾಗಾಗಿ ನಾನು ಅನ್ಕೊಂಡೆ ಬೇರೆದೇನಾದ್ರೂ ಟ್ರೈ ಮಾಡೋಣ ಅಂತ. ಅಷ್ಟ್ರೊಳಗಡೆ ನನ್ನ ಹಸ್ಬೆಂಡ್ ತಗೊಂಡ್ ಬಂದ್ ಕೊಟ್ರು ನನ್ಗೆ ಇನ್ನೊಂದು ಚಪ್ಪಲಿ. ನಾರ್ಮಲಿ ನಂದು ಚಪ್ಪಲಿ ಇರ್ಬೋದು, ಡ್ರೆಸ್ ಇರ್ಬೋದು, ಏನೇ ನಾನ್ ತಗೊಂಡ್ರು ನನ್ಗೆ ಎಲ್ಲ ಸೆಲೆಕ್ಟ್ ಮಾಡಿ ತಂದ್ಕೊಡೋದು ನನ್ನ ಹಸ್ಬೆಂಡೇ. ಯಾಕಂದ್ರೆ ನನ್ನ ಸೆಲೆಕ್ಷನು ಅಷ್ಟೊಂದು ಚೆನ್ನಾಗಿರಲ್ಲ, ಬಟ್ ಅವ್ರ ಸೆಲೆಕ್ಷನ್ ಸಖತ್ತಾಗಿದೆ. ಸೊ ಈ ಚಪ್ಪಲಿ ನೋಡೋಣ ಅಂತ ಹಾಕೊಂಡ್ರೆ ಇದು ನಿಜವಾಗ್ಲೂ ಚೆನ್ನಾಗಿತ್ತು, ಕಂಫರ್ಟೇಬಲ್ ಕೂಡ ಇತ್ತು, ನೋಡ್ಲಿಕ್ಕೂ ಸೂಪರ್ ಆಗಿತ್ತು, ಎಲ್ಲ ಮುತ್ತುಗಳಿದ್ದಂಗಿತ್ತು ಹೊರಗಡೆ. ಸೊ ಇದು ನಾನು ಸೆಲೆಕ್ಟ್ ಮಾಡಿದೆ. ಹಾಗೆ ಇನ್ನೇನೇನು ಚಪ್ಪಲಿ ಇದೆಯಪ್ಪ ಅಂತ ನೋಡಕ್ ಹೋದ್ರೆ ಸೂಪರ್ ಆಗಿರೋ ಸ್ಯಾಂಡಲ್ಗಳಿದ್ವಪ್ಪ ಅಲ್ಲಿ. ಏನಂತ ಹೇಳಿದ್ರೆ ಈ ಬಟ್ಟೆಗಳಿಂದ ಎಂಬ್ರಾಯ್ಡ್ರಿ ಮಾಡಿರೋ ಸ್ಯಾಂಡಲ್ ಇದು ಈಗ ನಾನು ಹಾಕೋತಾ ಇರೋದು. ಸೊ ನಾನ್ ನಾನು ಒಂದೇ ಚಪ್ಪಲಿ ತಗೊಂಡೆ, ಯಾಕಂದ್ರೆ ಇಲ್ಲಿ ವೆದರ್ಗೆ ಚಪ್ಪಲಿ ಹಾಕಿದ್ರೆ ಕಾಲೆಲ್ಲ ತಣ್ಣಗಾಗ್ಬಿಡುತ್ತೆ. ಹಾಗಾಗಿ ನಾನು ಶೂಸೇ ಜಾಸ್ತಿ ಹಾಕೋದು.
ಟ್ರಯಲ್ ಮಾಡ್ಲಿಕ್ಕೆ ಏನಪ್ಪಾ ಅಂತ ಎಲ್ಲನೂ ಹಾಕ್ ಹಾಕೊಂಡು ನೋಡ್ತಾ ಇದ್ದೆ, ನನ್ನ ಕಾಲಿಗೆ ಹೇಗೆ ಚೆನ್ನಾಗಿ ಕಾಣುತ್ತೋ ಇಲ್ವೋ ಅಂತ. ಬಟ್ ಈ ಚಪ್ಪಲಿ ಮಾತ್ರ ಸಖತ್ತಾಗಿತ್ತು, ಸಿಂಡ್ರೆಲ್ಲ ಚಪ್ಪಲಿ ತರ ಕಾಣ್ತಾ ಇತ್ತು. ಸೊ ಹಾಗೆ ನೋಡಿದೆ ಚಪ್ಪಲಿಗಳ ರಾಶಿಗಳೇ ರಾಶಿಗಳು. ನನ್ನ ಹಸ್ಬೆಂಡ್ ಒಂದು ಚಪ್ಪಲಿ ಕೊಟ್ಟರು, ಇದು ಆಫೀಸ್ ಶೂಸ್ ಅಂತೆ, ಅವ್ರಿಗೆ ಇಷ್ಟ ಆಯ್ತಂತೆ, ನೋಡು ಟ್ರೈ ಮಾಡು, ನೆಕ್ಸ್ಟ್ ಯಾವಾಗಾದ್ರೂ ಜಾಬ್ ಸಿಕ್ಕಿದ್ರೆ ನೀನು ಆಫೀಸ್ಗೆ ಹೋಗ್ತೀಯಲ್ಲ ಅವಾಗ ಹಾಕೋ ಹಾಕೋ ಅಂತ ತುಂಬಾನೇ ಬಲವಂತ ಮಾಡಿದ್ರು. ಅದೇನೋ ದೋಣಿ ಥರ ಇತ್ತು, ನನ್ಗೆ ಇಷ್ಟ ಆಗಲಿಲ್ಲ, ನನಗೆ ಬೇಡ ಅಂತ ಹೇಳಿದೆ ನಾನು. ಹಾಗೆ ನೆಕ್ಸ್ಟ್ ಚಪ್ಪಲಿಗಳನ್ನು ನೋಡ್ತಾ ಹೋದೆ. ತುಂಬಾನೇ ಚೆನ್ನಾಗಿ ಚೆನ್ನಾಗಿರೋ ಚಪ್ಪಲಿಗಳು. ಯಾರ ಯಾರು ನಾನು ಈ ಥರ ಈ ಕಲೆಕ್ಷನು, ಚಪ್ಪಲಿ ಕಲೆಕ್ಷನು, ಈ ಕೆಲವೊಬ್ಬರಿಗೆ ಇದೇ ಹಾಬಿ ಇರತ್ತೆ, ಚಪ್ಪಲಿ ಅಂದರೆ ತುಂಬಾನೇ ಇಷ್ಟ ಇರುತ್ತೆ, ಅವರು ಕಲೆಕ್ಷನ್ ಇಟ್ಟಿಟ್ಟು ರಾಶಿ ಹಾಕಿರ್ತಾರೆ. ನಾನು ಆ ಥರ ಹುಡುಗಿ ಅಲ್ಲ, ನಾನು ಒಂದು ಚಪ್ಪಲಿ ಫುಲ್ಲಿ ಹಾಕೋತೀನಿ, ಅದು ಹರಿದೋದ ನಂತರ ಇನ್ನೊಂದು ಚಪ್ಪಲಿ ಹಾಕೋತೀನಿ. ಸೊ ನನಗೆ ನಾನು ಒಂದರಲ್ಲೇ ಸಾಕು ಮಾಡಿದೆ, ನಾನು ಒಂದೇ ತೊಗೊಂಡೆ. ನನ್ನ ಹಸ್ಬೆಂಡಿಗೆ ಸಮಾಧಾನನೇ ಇಲ್ಲ, ಈ ಶೂಸ್ನ ತೊಗೋ, ನೀನು ತೊಗೊಳ್ಳೇಬೇಕು ಅಂದ್ಕೊಂಡು ಇವ್ರು ಹಠ ಮಾಡಿದ್ರು. ಸೊ ನೋಡಿದ್ರೇ ನನ್ಗೆ ಇಷ್ಟ ಆಗಲಿಲ್ಲ, ಕಲರ್ ಅಂತೂ ಬಿಲ್ಕುಲ್ ಭೀ ಇಷ್ಟ ಆಗಿಲ್ಲ. ಸೊ ಆದ್ರೂ ನಾನು ಅವ್ರ ಸಮಾಧಾನಕ್ಕೆ ಹಾಕ್ಕೊಂಡೆ, ಇದೇನು ಕಂಫರ್ಟೇಬಲೇ ಇರಲಿಲ್ಲ. ಸೊ ಹಾಗೆ ಇದು ಬೇಡ ಅಂತ ಒಂದೇ ಒಂದು ಚಪ್ಪಲಿ ತೊಗೊಂಡು ಹಾಗೆ ನಾವು ಹೊರಟ್ವಿ ಹೊರಗಡೆ. ಇದು ಬಂದ್ಬಿಟ್ಟು ಸಿಟಿ ಸೆಂಟರ್ ಪ್ರೈಮಾರ್ಕ್ನ ಮುಂದ್ಗಡೆ ಇರೋ ಪ್ರಾಂಗಣ. ಸೊ ಇಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ ಈ ತರ ಸೀಟ್ಗಳನ್ನ ಹಾಕಿದ್ದಾರೆ, ಮತ್ತೆ ಇಲ್ಲೆಲ್ಲ ಮ್ಯೂಸಿಕ್ನ ಕೂಡ ಪ್ಲೇ ಮಾಡ್ತಾ ಇರ್ತಾರೆ. ಹಾಗೆ ಜನಗಳು ಈ ವೀಕೆಂಡ್ ಅಲ್ಲಂತೂ ಒಂದು ಸಿಕ್ಕಾಪಟ್ಟೆ ಜನಗಳು ಇರ್ತಾರೆ. ಹಾಗೆ ಆಲ್ಮೋಸ್ಟ್ ನಿಜವಾಗ್ಲೂ ಹೇಳ್ಬೇಕಾದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಇಂಡಿಯನ್ಸೇ ಇರ್ತಾರೆ ಇಲ್ಲಿ. ಆ ಸೊ ನಾವ್ ಇಲ್ಲಿ ನೋಡಿ ಮಕ್ಳು ಆಡ್ಲಿಕ್ಕೆ ಏನೋ ಈ ಸಲ ಹೊಸದಾಗಿ ಆಟ ಆಡೋದು ಕಾರೆಲ್ಲ ಹಾಕಿದ್ದಾರೆ. ಸೊ ಹಾಗೆ ಈ ಎಲ್ಲ ಬಿಲ್ಡಿಂಗ್ಸ್ಗಳೇನಿದೆ ಅಲ್ಲ, ಇದೆಲ್ಲ ನಾನು ಮೊದಲೇ ಹೇಳಿರೋ ಹಂಗೆ ತುಂಬಾನೇ ಹಳೇದು, ನೂರು ನೂರೈವತ್ತು ವರ್ಷಗಳ ಹಿಂದಿನ ಬಿಲ್ಡಿಂಗು, ತುಂಬಾನೇ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಬಟ್ ಈ ಸಲ ಯಾರು ಹಾ ಒಬ್ರು ಮಾತ್ರ ಮ್ಯೂಸಿಷಿಯನ್ ಅಲ್ಲಿ ಪ್ಲೇ ಮಾಡ್ತಾ ಇದ್ರು. ಆ ಈ ಸಲ ಜನಜಂಗುಳಿ ಅಷ್ಟೊಂದಿಲ್ಲ, ಏನಕ್ಕೋ ಗೊತ್ತಿಲ್ಲ. ಸೊ ಹಾಗೆ ನಾವು ನೋಡಿದ್ವಿ, ಈ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ನೋಡಿ. ಹಾಗೆ ಹತ್ರ ಹೋಗಿ ನೋಡೋಣ ಅನ್ಕೊಂಡು ನೋಡಿದ್ವಿ, ಕಾರ್ಗಳೆಲ್ಲ ಕ್ಯೂಟ್ ಕ್ಯೂಟ್ ಆಗಿತ್ತು. ಮತ್ತೆ ಅಲ್ಲಿ ಮಕ್ಕಳು, ಮತ್ತೆ ನಮ್ಮ ಮಕ್ಕಳು ಇಂಡಿಯನ್ಸ್ ಕೂಡ ತುಂಬಾನೇ ಇದ್ದಾರೆ ಇಲ್ಲಿ. ಇಲ್ಲಿ ಸಿಟಿ ಸೆಂಟರ್ಗಂತೂ ವೀಕೆಂಡ್ಗೆ ಹೋದ್ರೆ ಎಲ್ಲ ನನ್ನ ಹಸ್ಬೆಂಡ್ ಕಲೀಗ್ಸ್ ಎಲ್ಲ ಒಂದೇ ಸಲ ಸಿಕ್ಬಿಡ್ತಾರೆ, ಆ ಥರ ಎಲ್ಲರೂ ಬರೋ ಜಾಗ ಇದು. ಸೊ ಹಾಗೆ ನಾವು ಒಳಗೆ ಹೋಗಿದ್ವಿ ಪ್ರೈಮಾರ್ಕಿಗೆ. ನನ್ಗೆ ಆಕ್ಚುಲಿ ಥರ್ಮಲ್ಸ್ ತಗೋಬೇಕಿತ್ತು, ಚಳಿ ಆಗ್ತಾ ಇದೆ ನನ್ಗೆ, ಸ್ವಲ್ಪ ವೆದರ್ ಸೆಟ್ ಆಗ್ತಾ ಇಲ್ಲ, ಹಾಗಾಗಿ ನಾನು ಥರ್ಮಲ್ಸ್ ನೋಡ್ತಾ ಇದ್ದೆ. ಇದು ಚೆನ್ನಾಗಿದೆ, ನನ್ಗೆ ಇಷ್ಟ ಆಯ್ತು. ಸೊ ಇದನ್ನೊಂದು ತಗೊಂಡೆ. ಆಕ್ಚುಲಿ ಇಲ್ಲಿ ಸೇಲ್ ಇದೆ ಕೆಲವೊಂದು ಬಟ್ಟೆಗಳ ಮೇಲೆ, ಸೊ ಆ ಥರ್ಮಲ್ಗಳ ಮೇಲೇನು ನನ್ಗೆ ಸೇಲ್ ಇತ್ತು. ಹಾಗಾಗಿ ಆ ಒಂದು ಥರ್ಮಲ್ ಟಾಪ್ ಅಂದ್ರೆ ಟೀ ಶರ್ಟ್ನ ನಾನು ತಗೊಂಡೆ. ಹಾಗೆ ಆ ಇಲ್ಲಿತ್ತು ಇದು ಹುಡಿ ಹುಡಿ ಸೆಟ್ ಇದೆ. ಸೊ ನನ್ನ ಹತ್ರನೂ ಇರ್ಲಿಲ್ಲ, ಸೊ ಇದನ್ನ ತಗೋ ಅಂತ ನನ್ನ ಹಸ್ಬೆಂಡ್ ಕೂಡ ನನಗೆ ಹೇಳಿದ್ರು. ಹಾಗಾಗಿ ಪಿಂಕ್ ಹುಡಿನ ನಾನು ತಗೊಂಡೆ. ಹಾಗೆ ಇಲ್ಲೊಂದು ವೈಟ್ ಕಲರ್ ಹುಡಿ ಇತ್ತು, ಸಕ್ಕದಾಗಿತ್ತು, ತುಂಬಾನೇ ನನಗೆ ಇಷ್ಟ ಆಯ್ತು.
ಚೂ ಸೊ ಅಳಿಲ್ಗಳು ನೋಡಿ ಎಷ್ಟು ಕ್ಯೂಟ್ ಆಗಿದೆ ಇದು ಮಾತ್ರ. ಬಟ್ ನನಗೆ ವೈಟ್ ಕಲರ್ ನಂದು ಫೇವ್ರೇಟ್. ಆದ್ರೆ ನಾನು ಬಟ್ಟೆಗಳಲ್ಲಿ ವೈಟ್ ಕಲರ್ ತಗೊಳ್ಳಲ್ಲ, ಯಾಕಂದ್ರೆ ಬೇಗನೆ ಕಲೆ ಆಗ್ಬಿಡ್ತವೆ. ನನ್ಗೆ ಅದ್ರ ಮೇಲೆ ಒಂದೆರಡು ಕಲೆ ಆಯ್ತು ಅಂತಂದ್ರು ನಾನು ಹಾಕಲ್ಲ ಅದನ್ನ. ಸೊ ಅದು ಬೇಡ ಅಂತ ಎರಡೇ ತಗೊಂಡು ನಾವು ಹೊರಟ್ವಿ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಸ್ವೆಟರ್ ಸೆಕ್ಷನ್. ನನ್ಗನ್ನಿಸ್ತು ವೆದರ್ ಅಂದ್ರೆ ಮಳೆ ಕಂಟಿನ್ಯೂ ಮಳೆ ಬರ್ತಾ ಇದೆ, ಹಾಗಾಗಿ ನನ್ಗೊಂದು ಸ್ವೆಟರ್ ತಗೋಬೇಕು ಅಂತ. ಬಟ್ ಇಲ್ಲೂ ಸೇಲ್ ಇದೆ. ಏನಾಯ್ತು ರೆಡ್ ಕಲರ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಲೇಬಲ್ಲು, ಆದ್ರೆ ಇತ್ತು ಅಂತ ಹೇಳಿದ್ರೆ ಇವರು ಸೇಲ್ ಹಾಕಿರ್ತಾರೆ. ಅಂದ್ರೆ ಅರ್ಧ ಅಮೌಂಟ್ ಇರತ್ತೆ, ಹದ್ನಾಲ್ಕು ಇರೋದು ಹದ್ನಾಲ್ಕು ಪೌಂಡ್ಸ್ ಇರೋದು ಇಲ್ಲಿ ಎಷ್ಟು ಆರು ಪೌಂಡ್ಸ್ ಏಳು ಪೌಂಡ್ಸ್ ಈ ಥರ ಎಲ್ಲ ಕೊಡ್ತಾ ಇದ್ರು. ಬಟ್ ನನಗೆ ಯಾವುದಕ್ಕೂ ಯಾವುದೂ ಇಷ್ಟ ಆಗ್ಲಿಲ್ಲ. ನನ್ಗೆ ಈ ವೂಲ್ ಇರತ್ತಲ್ಲ, ಈ ಮೇಕೆದು ಏನಂತಾರೆ ಕೂದ್ಲು, ಅದರಿಂದ ಮಾಡಿರೋದು ಜಾಕೆಟ್ನ ನಾನು ಒಬ್ರು ಹಾಕಿರೋದು ನೋಡಿದೆ. ನನ್ಗೆ ಅದೇ ಬೇಕು, ತಗೊಂಡ್ರೆ ನಾನು ಅದನ್ನೇ ತಗೋತೀನಿ, ನಂಗೆ ಇದು ಯಾವುದು ಬೇಡ ಅನ್ಕೊಂಡು ನಾನು ಈ ಸ್ವೆಟರ್ನೆಲ್ಲ ಯಾವುದನ್ನು ತಗೋತಾ ಇಲ್ಲ, ನನ್ಗೆ ಅದೇ ಥರದ್ದೇ ಸ್ವೆಟರ್ ಬೇಕು ಅಂತ. ಸೊ ಇಲ್ಲಿ ನೋಡಿದೆ ನಾನು ಡೆನಿಮ್ ಸ್ಕರ್ಟ್ ಸೂಪರ್ ಆಗಿತ್ತು ಮಾತ್ರ. ಆದ್ರೆ ಇದು ನನ್ನ ಸೈಜ್ಗೆ ಬಂದಿಲ್ಲ, ಆದ್ರೂ ಇದು ಶಾರ್ಟ್, ನಾನು ಇಷ್ಟೊಂದು ಶಾರ್ಟ್ ನಾನು ಹಾಕಿಲ್ಲ. I think ನನಗೆ ಅಷ್ಟು ಶಾರ್ಟಲ್ಲಿ ಇಂಟ್ರೆಸ್ಟ್ ಇಲ್ಲ. ಹಾಗೆ ಇದು ಬಂದ್ಬಿಟ್ಟು ನೀಗಿಂದ ಕೆಳಗಡೆ ಬರುತ್ತೆ, ಹಾಗಾಗಿ ನನಗೆ ತುಂಬಾನೇ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಕೂಡ ಇದನ್ನ ತಗೋ ಅಂತಾನು ಹೇಳಿದ್ರು. ಆದ್ರೆ ಏನ್ ಗೊತ್ತಾ, ನಾನು ಬೆಂಗಳೂರಿಂದ ಬರ್ತಾ ಎಷ್ಟೊಂದು ಬಟ್ಟೆಗಳನ್ನ ಶಾಪಿಂಗ್ ಮಾಡಿ ಆಲ್ರೆಡಿ ತಗೊಂಬಂದ್ಬಿಟ್ಟಿದ್ದೀನಿ. ಸೊ ಇಲ್ಲೆಲ್ಲೂ ನಾನು ಹೊರಗಡೆ ಜಾಸ್ತಿ ಓಡಾಡೇ ಇಲ್ಲ, ಹಾಗಾಗಿ ಯಾವ ಡ್ರೆಸ್ ಕೂಡ ನಾನು ಹಾಕೇ ಇಲ್ಲ, ತಂದಿರೋದೆಲ್ಲ ಹಾಗೆ ಬೀರುಲಿದೆ. ಸೊ ನಾನು ಹೇಳಿದೆ ಫಸ್ಟ್ ಅದನ್ನ ಹಾಕೋತೀನಿ, ಆಮೇಲೆ ಅದನ್ನೆಲ್ಲ ಒಂದ್ ರೌಂಡ್ ಹಾಕೊಂಡು ಆದ ನಂತರ ಇದನ್ನ ತಗೋತೀನಿ ಅಂತ. ಅದಕ್ಕೋಸ್ಕರ ನಾನು ತಗೊಂಡಿಲ್ಲ. ಹಾಗೆ ನನ್ನ ಹಸ್ಬೆಂಡ್ ಇಲ್ಲಿ ತೋರಿಸ್ತಾ ಇದ್ರೆ ಒಂದು ವೈಟ್ ಕಲರ್ ಪ್ಯಾಂಟು ನಿಜವಾಗ್ಲೂ ಚೆನ್ನಾಗಿದೆ. ಅಗೇನ್ ವೈಟ್ ಕಲರ್ ಇರೋದ್ರಿಂದ ನಾನು ತಗೊಂಡಿಲ್ಲ. ಹಾಗೆ ಎಷ್ಟೊಂದು ಪಾಕೆಟ್ಗಳಿದೆ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ಇಲ್ಲಿ ನೀನು ಕಡಲೆ ಇಟ್ಕೋ, ಇಲ್ಲಿ ಶೇಂಗಾ ಇಟ್ಕೋ, ಹಾಗೆ ಇಲ್ಲೊಂದ್ ಕಡೆ ನೀನು ಏನೋ ಚಾಕ್ಲೇಟ್ಸ್ನ ಇಟ್ಕೋ, ನಿಂಗೆ ತಿನ್ನಕ್ ಚೆನ್ನಾಗಾಗಿರುತ್ತೆ ಅಂತ. ಬಟ್ ನಾನು ತಗೊಂಡಿಲ್ಲ. ಹಾಗೆ ಹಿಂದ್ಗಡೆ ಏನು ಅಂತಂದ್ರೆ ಆ ಇಲ್ಲಿ ಒಂದು ಪಾಕೆಟ್ ಇತ್ತು, ಪಾಕೆಟ್ ತರ ಇದೆ, ಪಾಕೆಟ್ ಅಲ್ಲ, ಕಾಣಿಸುತ್ತೆ ಪಾಕೆಟ್ ತರ, ಬಟ್ ಇದು ಪಾಕೆಟ್ ಅಲ್ಲ ಅಂತ ನನ್ಗೆ ಇವರು ಏನಂತರು ಚುಡಾಯಿಸ್ತಾ ಇದ್ರು, ನೋಡಿ ನಿಮ್ಗಳ ಪ್ಯಾಂಟ್ ಎಲ್ಲ ಹೆಂಗ್ ಬರ್ತಾ ಇದೆ ಅನ್ಕೊಂಡು. ಸೊ ನಾವು ಹಾಗೆ ಎಂಜಾಯ್ ಮಾಡ್ತಾ ನೆಕ್ಸ್ಟ್ ಸೆಕ್ಷನ್ಗೆ ಹೋದ್ವಿ. ಇಲ್ಲೊಂದು ಇದನ್ ಕಾಣ್ತು, jump suit, denim jump suit ನನ್ನ ಹತ್ರ ಆಲ್ರೆಡಿ ಇದೆ, ಬೆಂಗಳೂರಿಂದನೇ ತಂದಿರೋದು. ಸೊ ಇದು ನನ್ಗೆ ಇಷ್ಟ ಆಯ್ತು, ತಗೊಳ್ಳೋಣ ಅಂತ ನೋಡಿದ್ರೆ ಇದು ನಾನು ಹಾಕಿ ತೋರಿಸ್ತೀನಿ. ಡೆನಿಮು ಎಲ್ಲಿ ಬರ್ತದೆ, ನನ್ನ ಹಸ್ಬೆಂಡ್ ಅದನ್ನ ಎಲ್ಲಿ ಹಿಡ್ದಿದ್ದಾರೆ ನೋಡಿ, ಕುತ್ತಿಗೆ ಮೇಲ್ ತನಕನೂ ಅದು ಹೆಂಗ್ ಬರುತ್ತೆ, ಅದಿನ್ ಸ್ವಲ್ಪ ಕೆಳಗಡೆನೆ ಬರುತ್ತೆ ತಾನೆ. ಇದು ನಾನು ಹಿಡಿದು ನೋಡಿದ್ರೆ ಇಲ್ಲಿ ನೋಡಿ, ಇದು ಕಮ್ಮಿ ಅಂದ್ರೂ ಏಳು ಫೂಟ್ ಅವ್ರು ಇರಬೇಕು, ಆವಾಗ ಇದು ಚೆನ್ನಾಗ್ ಆಗತ್ತೆ ಅನ್ಕೋತೀನಿ. ಮತ್ತೆ ಈ ಇಂಗ್ಲೆಂಡ್ ಜನರೆಲ್ಲ ಒಂದೇ ತರ ಇರ್ತಾರೆ, ಮತ್ತೆ ಹೈಟ್ ಸಕ್ಕದಾಗಿರ್ತಾರೆ. ಹ್ಮ್ ಸಿಕ್ಸ್ ಫೀಟ್ ಆ ಥರ ಹುಡುಗಿಯರೆಲ್ಲ ಇರ್ತಾರೆ, ಅವ್ರಿಗೋಸ್ಕರ ಅನ್ಕೋತೀನಿ. ಇದು ನನಗೆ ಬಂದಿಲ್ಲ. ನೆಕ್ಸ್ಟ್ ನಾನು ನೋಡಿದೆ ವಜ್ರಮುನಿ ಜಾಕೆಟ್. ನೀವು ನೋಡಿರ್ತಾರ, ನನ್ಗೆ ಅದು ಯಾವ ಮೂವಿ ಅಂತ ನನ್ಗೆ ನೆನಪಿಲ್ಲ. ನಮ್ಮ ರಾಜಣ್ಣ ಅವ್ರ ಜೊತೆ ವಜ್ರಮುನಿ ಸರ್ ಒಂದು ಮೂವಿ ಮಾಡಿದಾರೆ, ಆ ಮೂವಿಲಿ ಈ ತರ ಒಂದು ಜಾಕೆಟ್ ಹಾಕಿದ್ರು, ನನ್ಗೆ ವಜ್ರಮುನಿ ಅವ್ರ ನೆನಪು ಬಂತು. ಸೊ ನಾನು ಇದನ್ನ ಹಾಕಿಲ್ಲ. ಬಟ್ ಇಲ್ಲಿ ಆಲ್ಮೋಸ್ಟ್ ಈ ತರ ಜಾಕೆಟ್ನ ಮಳೆಗಾಲ ಬಂತು ಅಂದ್ರೆ ಎಲ್ಲರೂ ಹಾಕ್ತಾರೆ. ನಂಗೇನೋ ಇಷ್ಟ ಆಗಿಲ್ಲ. ನನಗೆ ಸ್ವಲ್ಪ ಶಾರ್ಟ್ ಜಾಕೆಟ್ ಬೇಕಿತ್ತು, ಹಾಗಾಗಿ ನಾನು ಹುಡುಕ್ತಾ ಇದ್ದೆ. ಸೊ ಆ ಟೈಮಲ್ಲಿ ನನಗೆ ಕಣ್ಣಿಗೆ ಬಿದ್ದಿದ್ದು ಈ ಜಾಕೆಟ್. ಇದು ಬಂದ್ಬಿಟ್ಟು ಸ್ಕೈ ಬ್ಲೂ ಕಲರ್ ಜಾಕೆಟ್, ತುಂಬಾನೇ ಚೆನ್ನಾಗಿದೆ. ಲೆದರ್ ತರ ಕಾಣ್ತಾ ಇದೆ, ಬಟ್ ಲೆದರ್ ಅಲ್ಲ. ಸೊ ನನ್ಗಿದು ಇಷ್ಟ ಆಯಿತು. ನನ್ನ ಹಸ್ಬೆಂಡು ಹೇಳಿದ್ರು ತುಂಬ ಸ್ಟೈಲಿಶ್ ಆಗಿತ್ತು ಒಂದು, ಇನ್ನೊಂದು ಕಂಫರ್ಟೇಬಲ್ ಕೂಡ ಇತ್ತು, ಮತ್ತೆ ಡ್ರೆಸ್ ಮೇಲೂ ಕೂಡ ಚೆನ್ನಾಗೇ ಕಾಣ್ತಾ ಇದೆ. ಸೊ ನಾನು ಫೈನಲಿ ಈ ಜಾಕೆಟ್ನ ತಗೊಂಡೆ ಎಲ್ ಸೈಜಲ್ಲಿ. ಹಾಗೆ ನೆಕ್ಸ್ಟ್ ಇದೊಂದು ಟ್ರೈ ಮಾಡೋಣ ಅಂತ ಒಂದು ಲೆದರ್ ಜಾಕೆಟ್ ಟ್ರೈ ಮಾಡಿದೆ. ಇದು ನೋಡಿ ಒಳ್ಳೆ ಮಳೆಗಾಲದಲ್ಲಿ ಹಾಕೊಳ್ಳೋ ಇದ್ರ ತರ ಇದೆ. ಅದು ಬೇಡ ಅಂತ ನಾನು ಅಲ್ಲೇ ಬಿಟ್ಟೆ. ನೆಕ್ಸ್ಟ್ ಸೆಕ್ಷನ್ಗೆ ಬಂದ್ವಿ, ಮೇಕಪ್ನ ಸೆಕ್ಷನ್. ಇದು ನೋಡಿ ಸ್ಪಾಂಜ್, ಮೇಕಪ್ ಸ್ಪಾಂಜ್ಗಳು ಎಷ್ಟೊಂದಿದಾವೆ. ಬಟ್ ನನಗೆ ನೀಟಾಗಿ ಮೇಕಪ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ನಾನು ಈ ಸ್ಪಾಂಜ್ನೆಲ್ಲ ಯೂಸ್ ಮಾಡಲ್ಲ, ಅದಕ್ಕೆ ನಾನು ತಗೊಂಡಿಲ್ಲ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದೆಲ್ಲ ಬಂದ್ಬಿಟ್ಟು ಫೌಂಡೇಶನ್ ಅಂತೆ, ಅದೇನೇನೋ ಕ್ರೀಮ್ ಅಂತೆ, ಪ್ರ ಏನಂತಾರೆ ಪ್ರೈಮರ್ ಅಂತೆ. ನಾನು ಅದನ್ನೆಲ್ಲ ಯೂಸೇ ಮಾಡಲ್ಲ. ಬಟ್ ಲಾಸ್ಟ್ ಟೈಮ್ ನಾನೊಂದು ಫೌಂಡೇಶನ್ ತಗೊಂಡಿದ್ದೆ, ಅದು ಚೆನ್ನಾಗಿದೆ. ಹಾಗಾಗಿ ನಾನು ಇಲ್ಲೇನು ಬ್ಯೂಟಿದು ರಿಲೇಟೆಡ್ ಏನೂ ತಗೊಂಡಿಲ್ಲ. ಸೊ ನೆಕ್ಸ್ಟ್ ಬಂದ್ವಿ ಚಪ್ಪಲಿ ಸೆಕ್ಷನ್ಗೆ. ಈ ಚಪ್ಪಲಿ ನಿಜವಾಗ್ಲೂ ಕ್ಯೂಟ್ ಕ್ಯೂಟ್ ಆಗಿತ್ತು, ತಗೊಳ್ಳೋಣ ಅಂತ ಅನ್ಸತ್ತೆ. ಬಟ್ ನಾನು ಆಲ್ರೆಡಿ ಒಂದು ತಗೊಂಡಿದ್ದೀನಿ, ನನಗಿದು ಬೇಡ ಅಂತ ಅನ್ನಿಸ್ತು. ಅದು ಕಂಪ್ಲೀಟ್ ಆಗಿ ಇದೇ ಥರದ್ದು ಸ್ಪಾಂಜ್ ಸ್ಪಾಂಜ್ ಥರದ್ದೇ ಒಂದು ಬರುತ್ತೆ, ಆ ಥರ ಚಪ್ಪಲಿ ತಗೊಳ್ಳೋಣ ಅಂದ್ಕೊಂಡು ಇದನ್ನ ತಗೊಂಡಿಲ್ಲ. ಬಟ್ ರೇಟ್ ಮಾತ್ರ ಸಖತ್ತಾಗಿದೆ. ಎಷ್ಟು ಒಂದು ಆರು ಪೌಂಡೇನೋ ಇತ್ತು ಇದಕ್ಕೆ. ಆರು ಅಂದರೆ ನಮ್ಮ ಇಂಡಿಯನ್ ರೇಟಲ್ಲಿ ಆರುನೂರು ಅಂತ ಹೇಳ್ಬೋದು. ಸೊ ಸೊ ಕ್ರಾಕ್ಸ್ ಎಲ್ಲ ಇತ್ತು ಇಲ್ಲಿ. ನಮಗೇನು ಇಷ್ಟ ಆಗಿಲ್ಲ, ಆಲ್ರೆಡಿ ತೊಗೊಂಡಿದ್ರಿಂದ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ನೆಕ್ಸ್ಟ್ ಬಂದ್ವಿ, ಇದೇನೋ ಕಣ್ಣಿಗೆ ಕಾಣ್ತು, ಇದು ಏನಪ್ಪಾ ಅಂತ ಚೆಕ್ ಮಾಡ್ದೆ ಹೋದ್ರೆ ಇದೆಲ್ಲ ಪೆನ್ಗಳು. ಇವೆಲ್ಲ ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋ ಪೆನ್ಗಳು. ಈ ಥರ ಎಲ್ಲ ಪೆನ್ಗಳಿದ್ರೆ ಹಾಳಾಗ್ತಾವಂತ ನಾನು ಬರೆಯೋದೇ ಇಲ್ಲ, ಹಾಗೆ ಇದನ್ನ ಚೆನ್ನಾಗಿ ಎತ್ತಿಟ್ಬಿಟ್ಟಿರ್ತೀನಿ. ಅದಕ್ಕೆ ನಾನು ಏನೂ ತೊಗೊಂಡಿಲ್ಲ. ಬಟ್ ಪೆನ್ಗಳು ಮಾತ್ರ ಕ್ಯೂಟ್ ಆಗಿತ್ತು. ಬಟ್ ಈ ಸಲ ನಮ್ಮ ಶಿರ್ಸಿ ಜಾತ್ರೆಗೂ ಏನು ಕಡಿಮೆ ಇರಲಿಲ್ಲ, ಇದೇ ಥರ ತುಂಬ ಪೆನ್ಗಳು ಬಂದಿತ್ತು. ಅದರೊಳಗಡೆ ನಾನೊಂದು ಯೂನಿಕಾರ್ನ್ ಪೆನ್ ತೊಗೊಂಡಿದ್ದೆ, ಅದಕ್ಕೆ ಇದನ್ನ ಜಸ್ಟ್ ನೋಡಿರೋದು. ಪಾಪ ನನ್ನ ಹಸ್ಬೆಂಡ್ ಪೇಷನ್ಸ್ ಆಗಿ ಇದನ್ನ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾರೆ. ನಾನು ಇದೇ ಥರ ಫಾಲ್ತು ಟೈಮ್ನೇ ವೇಸ್ಟ್ ಮಾಡ್ತೀನಿ. ಸೊ ನಾನು ತೊಗೊಂಬ ತೊಗೊಳ್ಲಿಕ್ಕೆ ಬಂದಿರೋದು ಥರ್ಮಲು, ಅಲ್ಲಿ ಒಂದು ಐದು ಹತ್ತು ನಿಮಿಷದಲ್ಲಿ ಒಂದು ಸೆಲೆಕ್ಟ್ ಮಾಡಿಬಿಟ್ಟಿರ್ತೀನಿ. ಬಟ್ ಈ ಥರದ್ದೆಲ್ಲ ಸೆಕ್ಷನ್ ಇರುತ್ತಲ್ಲ, ನಂಗೆ ತುಂಬಾನೇ ಇಷ್ಟ ಆಗುತ್ತೆ. ನಾನು ತಗೊಳ್ಳಲ್ಲ, ಯಾಕಂತಂದ್ರೆ ಬೆಂಗಳೂರಲ್ಲಿ ತೊಗೊಂಡು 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 ರಾಶಿ ಹಾಕಿ ಅದನ್ನೆಲ್ಲ ಅಲ್ಲೇ ಈಗ ಕಬರ್ಡಲ್ಲಿ ಹಾಕಿಟ್ಟು ಬಂದಿದ್ವಿ. ಹಾಗಾಗಿ ಈ ಸಲ ಅನ್ವಾಂಟೆಡ್ ಏನೇ ಇರಲಿ ಅದನ್ನ ಅದನ್ನ ತಗೊಳ್ಳೋದಿಲ್ಲ ಅಂತ ನಾನು ಶಪಥ ಮಾಡಿದ್ದೀನಿ. ಹಾಗಾಗಿ ಏನನ್ನೂ ನಾನು ತಗೋತಾ ಇಲ್ಲ. ಹಾಗೆ ನೋಡಕ್ಕೇನಪ್ಪ, ದುಡ್ಡೇನು ಕೊಡೋದಿಲ್ಲ, ಅದಕ್ಕೋಸ್ಕರ ನಾನು ತಗೋತಾ ಇದ್ದೀನಿ, ನೋಡ್ತಾ ಇದ್ದೀನಿ ಇದನ್ನ, ಸಾರಿ ತಗೋತಾ ಇಲ್ಲ.
ಸೊ ಚೆನ್ನಾಗಿ ಚೆನ್ನಾಗಿರೋದಿತ್ತು ಪೆನ್ಗಳು. ಸೊ ಎಲ್ಲ ಎಲ್ಲ ಥರದ ಪೆನ್ಗಳನ್ನು ತೆಗೆದು ನೋಡಿದೆ ಸುಮ್ಮನೆ ಹಾಗೆ. ಇದೊಂದು ಚೆನ್ನಾಗಿತ್ತು ಅನ್ಕೋತೀನಿ. ಸೊ ಇಲ್ಲೆಲ್ಲ ನೋಡಿ, ಇದೇನೋ ನಾವು ನಾವೇನು ಹೇಳ್ತಿದ್ವಿ ಜರಿ ಪೆನ್ನು ಅಂತಿದ್ವಪ್ಪ, ಇದು ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ. ಇವೆಲ್ಲ ಜೆಲ್ ಪೆನ್ಸ್ಗಳು. ನಾವು ಸಣ್ಣಕ್ಕಿದ್ದ ಜರಿ ಪೆನ್ನು ಜರಿ ಪೆನ್ನು ಅಂತೆಲ್ಲ ಈ ಪ್ರಾಜೆಕ್ಟ್ಗೆಲ್ಲ ಇದನ್ನ ಯೂಸ್ ಮಾಡ್ತಿದ್ವಿ. ಆ ನೆನಪುಗಳು ನಿಜವಾಗ್ಲೂ ಮರುಕಳಿಸ್ತು ನನಗೆ. ಹಾಗೆ ಇಲ್ಲಿ ನೋಡಿದ್ವಿ ಚಾಕ್ ಪೀಸ್, ಬಣ್ಣ ಬಣ್ಣದ ಚಾಕ್ ಪೀಸ್ಗಳು, ಹಾಗೆ ಪೌಚ್ಗಳಂತೆ ಎಲ್ಲ ಮಕ್ಕಳಿಗೋಸ್ಕರ ಇರೋದು. ಈ ಪಿಂಕ್ ಕಲರ್ ನೋಡಿದ್ರೆ I think ಹುಡುಗರ ಸೆಕ್ಷನ್, ಹುಡುಗಿಯರ ಸೆಕ್ಷನ್ ಅನ್ಕೋತೀನಿ ಇದನ್ನ. ಹಾಗೆ ನನಗೆ ಕಣ್ಣು ಬಿದ್ದಿದ್ದು ಈ ಡೈರಿ. ನಿಮ್ಗೆ ನೆನಪಿದ್ಯಾ, ನಮ್ಮ ನೈಂಟೀಸ್ ಹುಡುಗರು, ನೈಂಟೀಸ್ ನಮ್ಮ ಜನ್ರೇಷನ್ ಅವರು, ಏಯ್ಟೀಸ್ ಹುಡುಗರೆಲ್ಲ ಮೊದ್ಲೇ ಆ ಏನಂತೀವಿ ಆಟೋಗ್ರಾಫ್ ಅಂತ ಬರೀತಿದ್ವಿ ಡೈರಿಯಲ್ಲಿ. ನನಗೆ ಅದು ನೆನಪಾಯ್ತು, ನಿಜವಾಗ್ಲೂ ಚೆನ್ನಾಗಿತ್ತು ಇದು. ಇದು ನನ್ನ ನೆಕ್ಸ್ಟ್ ಬಂದ್ವಿ ನನ್ನ ಫೇವ್ರೆಟ್ ಸೆಕ್ಷನ್ಗೆ. ಇದು ಬಂದ್ಬಿಟ್ಟು ಸಾಫ್ಟ್ ಟಾಯ್ಸ್. ಅದೇ ನಾನಂತೂ ಈ ಮದ್ವೆ ಆದ ಹೊಸದ್ರಲ್ಲಂತೂ ಈ ಕಂಡು ಕಂಡಲ್ಲೆಲ್ಲ ಸಾಫ್ಟ್ ಟಾಯ್ಸ್ ತಗೊಂಡು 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 ಕಬರ್ಡ್ನ ತುಂಬಿಸಿಟ್ಟು ಬಂದ್ಬಿಟ್ಟಿದ್ದೀನಿ. ಹಾಗಾಗಿ this time no soft toys. ಅದೇ ಹೇಳಿದ್ನಲ್ಲ ನಾನು ಇದೆಲ್ಲ ಅನ್ವಾಂಟೆಡ್ ಥಿಂಗ್ಸ್ ತಗೊಳ್ಳಲ್ಲ ಅಂತ ಶಪಥ ಮಾಡಿದ್ದೀನಿ ಅಂತ, ಅದಕ್ಕೋಸ್ಕರ ನಾನು ತಗೊಂಡಿಲ್ಲ. ಇದನ್ನು ಬಂದ್ ಇದು ನೋಡಿದೆ ಇದು ಏನು ಅಂತ. ಇದು ಆ್ಯಕ್ಚುಲಿ ಗಿಫ್ಟ್ ಮಾಡೋಕೆ ಇರೋದು ಬ್ಯಾಗು, ಗಿಫ್ಟ್ ಬ್ಯಾಗ್ಸ್ಗಳು. ಏನಾದರೂ ಬರ್ಡೇ ಗಿಡ್ಡೆ ಇದ್ರೆ ಇದ್ರೊಳಗಡೆ ಗಿಫ್ಟ್ ಹಾಕೊಂಬಂದು ನೀವು ಗಿಫ್ಟ್ ಮಾಡ್ಬೋದಂತೆ. ಚೆನ್ನಾಗಿದೆ ಅಲ್ವಾ? ಈ ಥರದ್ದೆಲ್ಲ ನಾವು ತಗೊಂಡ್ರೆ ಯಾರು ಗಿಫ್ಟ್ ಮಾಡ್ತಾರೆ ಹೇಳಿ, ಹಾಗೆ ಇಟ್ಕೊಂಡ್ಬಿಡ್ತಾರೆ. ಇದು ಬಂದ್ಬಿಟ್ಟು ಇಂಡೋರ್ದು ಏನಾದರೂ ಪ್ಲ್ಯಾಂಟ್ ಆ ಥರದ್ದು ಏನಾದರೂ ಡೆಕೋರೇಟಿವ್ ಐಟಮ್ಸ್ ಏನಾದರೂ ಹಾಕಿಡೋದು. ಸೊ ಇವೆಲ್ಲ ಏನೇನೋ ಇದ್ವಪ್ಪ, ಬಟ್ ಕ್ಯೂಟ್ ಆಗಿದ್ರು. ಅಗೇನ್ ಈ pink colour soft toy, but ಶಪಥ ನೆನಪಿದೆ ನನಗೆ, ಅದಕ್ಕೆ ನಾನು ಏನೂ ತಗೋತಾ ಇಲ್ಲ, ಸುಮ್ಮನೆ ನೋಡ್ತಾ ಇದ್ದೀನಿ, ಹಾಗೆ ರೆಕಾರ್ಡ್ ಮಾಡ್ತಿದ್ದೀನಿ ಅಷ್ಟೇ. ಇದು ಚೆನ್ನಾಗಿದೆಯಲ್ಲ. ಫಸ್ಟ್ ನನಗೆ ಇದು ಏನು ಹೇಳ್ತಾರೆ ಮಗ್ ಥರ ಅನ್ನಿಸ್ತು, ಬಟ್ ಅದಲ್ಲ. ಹಾಗೆ ನೆಕ್ಸ್ಟ್ ಬಂದು ಮಕ್ಕಳ ಸೆಕ್ಷನ್ಗೆ. ಇವೆಲ್ಲ ನನ್ನ ಫೇವ್ರೆಟ್ ಸೆಕ್ಷನ್ನು. ನಾನು ಹೋದಾಗೆಲ್ಲ ಒಂದು ರೌಂಡ್ ಹಾಕೊಂಬಂದಿರ್ತೀನಿ, ಅಟ್ಲೀಸ್ಟ್ ಒನ್ ಅವರ್ ನಾನು ಇದನ್ನ ನೋಡಿ ಖುಷಿ ಪಡ್ತೀನಿ. ಹಾಗಾಗಿ ಇವೆಲ್ಲ ಬಬಲ್ಸ್ದು ಇಂಡಿಯಾಗೆ ಹೋಗ್ತಾ ಒಂದೆರಡು ತೊಗೊಂಡೋಗ್ಬೇಕು, ಪಾಪ ನಮ್ಮ ಮಕ್ಕಳು ಮಕ್ಕಳಿಗೆಲ್ಲ ಇದನ್ನ ತೊಗೊಂಡೋಗಿ ಕೊಡಬೇಕು, ಯಾಕಂದ್ರೆ ಇದು ಕ್ಯೂಟ್ ಕ್ಯೂಟ್ ಆಗಿದೆ ಮತ್ತು ಒಳ್ಳೆ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಈಗೇನೋ ಲ್ಯಾಬ್ಸ್ಟರು ನನಗೆ ಅಟ್ರಾಕ್ಟ್ ಆಯಿತು, ಇದೇನಪ್ಪ ಅಂತ ನೋಡಿದ್ರೆ ಇದು ಪಿಕ್ ಮಾಡೋದು. ಈ ಚಿಕ್ಕ ಚಿಕ್ಕ ಮಕ್ಕಳು ಇದನ್ನ ಯೂಸ್ ಮಾಡ್ಕೊಂಡು ಬಾಲ್ನ ಏನಾದರೂ ಪಿಕ್ ಮಾಡಿ ಆ ಕಡೆ ಈ ಕಡೆ ಹಾಕೊಂಡು ಆ ಥರ ನೋಡ್ಬೋದಂತೆ. ನಾನು ಹಿಂಗೆ ನೋಡಿದೆ ಏನೇನಿದೆ ಅನ್ಕೊಂಡು. ಸೊ ನೋಡಿದ್ರಲ್ಲ ಎಲ್ಲ ಆಟಿಕೆ ಸಾಮಾನುಗಳು ನೋಡಿದ್ರೇನೆ ಮಕ್ಳಿಗೆ ಮಾತ್ರ ಇಲ್ಲಿ ಕರ್ಕೊಂಡೇ ಬರಬಾರ್ದು, ಇಲ್ಲಿ ಕರ್ಕೊಂಬಂದ್ರೆ ಮಾತ್ರ ಚೆನ್ನಾಗಿ ಕೆತ್ಬಿಡ್ತಾವೆ. ಅದಕ್ಕೆ ಮಕ್ಕಳನ್ನ ಕರ್ಕೊಂಬರಕ್ ಹೋಗ್ಬೇಡಿ, ದೊಡ್ಡವ್ರು ಬಂದು ನೋಡ್ಕೊಂಡು ಹೋಗಿ. ನಿಮ್ಗಳ ಮಕ್ಳಿಗೆ ಏನಾದ್ರು ಬೇಕು ಅಂದ್ರೆ ಏನೋ ಒಂದೆರಡು ತಗೊಂಡು ಹೋಗಿ. ಸೊ ಇಲ್ಲಿ ನನ್ಗೆ ಎಕ್ಸ್ಪೀರಿಯನ್ಸ್ ಹೆಂಗಂದ್ರೆ, ಇಲ್ಲೆಲ್ಲ ಇವರು ಈ ಇಲ್ಲಿ ಜನರ ಮಕ್ಕಳುಗಳು ಪಾಪ ಅಳ್ಕೊಂತಾ ಇದ್ರು, ಅದು ಬೇಕು ಇದು ಬೇಕು ಅನ್ಕೊಂಡು.
ಅದಕ್ಕೆ ಮಕ್ಕಳಿಗೆಲ್ಲ ಕರ್ಕೊಂಬರ್ಬಾರ್ದು ಈ ಥರ ಒಳ್ಳೆ ಜಾಗದಲ್ಲಿ. ಸೊ ಇದು ಬಂದ್ಬಿಟ್ಟು ಏರ್ಪೋರ್ಟ್ಸ್ ಕೇಸು ಚೆನ್ನಾಗಿತ್ತು, ಬಟ್ ನಾನೇನು ಅಷ್ಟೊಂದು ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ನಾನು ತೊಗೊಂಡಿಲ್ಲ. ಹಾಗೆ ನೋಡಿದೆ, ಕಲೆಕ್ಷನ್ಗಳು ಚೆನ್ನಾಗಿದ್ದಾವೆ. ಇಂಡ್ಯಾದಲ್ಲಿ ಅಷ್ಟೊಂದು ನಾನಂತೂ ನೋಡಿಲ್ಲ, ಸಿಗ್ಬಹುದೇನೋ, ಬಟ್ ನಾನು ನೋಡಿಲ್ಲ. ಇದೇನು ಮಣಿಹಾರನೋ ಅಂತ ನೋಡಿದೆ, ಈ ಜಾತ್ರೆಲೆಲ್ಲ ಬರೋ ಮಣಿಹಾರ ಥರ ಇತ್ತು, ಮಕ್ಳು ಚಿಕ್ಕ ಚಿಕ್ಕವ್ರು ಹಾಕೊಂತಾರ ಆ ಥರ. ಬಟ್ ಇದು ಮಣಿಹಾರ ಇಲ್ಲ, ಇದು ಮೊಬೈಲ್ ಕವರಿಗೆ ಹಾಕೋದು. ಸೊ ನೆಕ್ಸ್ಟ್ ಬಂದ್ವಿ ನಾವು ಕ್ಯಾಂಡಲ್ ಸೆಕ್ಷನ್ಗೆ. ಸೊ ನನಗೆ ವೆನಿಲ್ಲಾ ಫೇವ್ರೆಟ್ ಫ್ಲೇವರು. ಸೊ ವೆನಿಲ್ಲಾದ ಇಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇತ್ತು, ಅದಕ್ಕೆ ನಾವು ನೋಡೋಣ ಅಂತ ಬಂದ್ವಿ. ಇವೆಲ್ಲ ಕ್ಯಾಂಡಲ್ಗಳು. ನಮ್ಮ ಇಂಗ್ಲೆಂಡಲ್ಲಿ ಏನಪ್ಪ ಅಂತಂದ್ರೆ ಈ ಕ್ಯಾಂಡಲ್ಗಳದ್ದೇ ಹಬ್ಬ. ಎಲ್ಲೇ ನೋಡಿದ್ರು ಎಷ್ಟು ಚೆನ್ನಾಗಿರೋ ಕ್ಯಾಂಡಲ್ ಅಂತೀರಾ. ನಿಜವಾಗ್ಲೂ ಕ್ಯಾಂಡಲ್ ನೋಡಿದ್ರೆ ಉರ್ಸಕ್ಕೆ ಮನ್ಸು ಬರಲ್ಲ ಅನ್ಕೋತೀನಿ. ನಾನೇನಾದ್ರೂ ತಗೊಂಡಿದ್ರೆ ಇದು ಉರ್ಸೋದಿಲ್ಲ, ಇದ್ರ ಚಂದಕ್ಕೆ ಹಂಗೆ ಇಟ್ಬಿಡ್ತೀನಿ. ಸೊ ನೋಡಿ, ಅದನ್ನ ನಾನೇನೋ ತಗೊಂಡಿಲ್ಲ. ಆ್ಯಕ್ಚುಲಿ ನಮ್ಮ ಮನೇಲಿ ಒಂದು ತಗೊಂಡು ಹೋಗಿದ್ದೀವಿ. ಇದೆಲ್ಲ ನೆಕ್ಸ್ಟ್ ಉರ್ದೋದ ನಂತರ ಡಸ್ಟ್ಬಿನಲ್ಲಿ ಬಿಸಾಡೋದು, ಏನು ಮಾಡೋಕ್ಕಾಗಲ್ಲ, ಇದನ್ನೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಆದರೂ ಇವರು ಚಂದಕ್ಕೆ ಈ ಥರದ್ದೆಲ್ಲ ಮಾಡಿರ್ತಾರೆ. ಸಿಕ್ಸ್ ಪೌಂಡ್ ಸೆವೆನ್ ಪೌಂಡ್ ಇದೆ ಒಂದೊಂದಕ್ಕೆ, ಅಂದರೆ ದೊಡ್ಡ ದೊಡ್ಡದಕ್ಕೆ. ಸೊ ಚಿಕ್ಕ ಚಿಕ್ಕದೆಲ್ಲ ಮೂರು ಪೌಂಡು ಎರಡು ಪೌಂಡು ಈ ಥರ ಎಲ್ಲ ಇದೆ. ಸೊ ಇದು ಬಂದ್ಬಿಟ್ಟು ನಮ್ಮ ದೀಪಾವಳಿ ಕ್ಯಾಂಡಲು. ನಮ್ಮ ಮನೇಲೆಲ್ಲ ದೀಪಾವಳಿಗೆ ಎಲ್ಲ ಪಾಗರ್ ಮೇಲೆಲ್ಲ ಹಚ್ತಾ ಇದ್ವಿ, ನಂಗೆ ನೆನಪಾಯ್ತು. ನಾನು ಹೇಳ್ದೆ ಈ ಸಲ ದೀಪಾವಳಿಗೆ ಮಾತ್ರ ಈ ಥರ ಕ್ಯಾಂಡಲೆಲ್ಲ ತೊಗೊಂಡೋಗಿ ರೂಮೆಲ್ಲ ಹಚ್ಬಿಡ್ಬೋಣ ಅಂತ. ಸೊ ನೆಕ್ಸ್ಟ್ ನೋಡಿ, ಇದು ಬಂದ್ಬಿಟ್ಟು ತೆಂಗಿನ ಚಿಪ್ಪು. ನಾವೇನು ಗೆರಟೆ ಹೇಳ್ತೀವಿ ಅದನ್ನ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಪಾಲಿಶ್ ಮಾಡಿಬಿಟ್ಟು ಅದಕ್ಕೊಂದು ನಾಲ್ಕು ಹೋಲ್ ಹಾಕ್ಬಿಟ್ಟು ಕೆಳಗಡೆ ಒಂದು ಸ್ಟ್ಯಾಂಡ್ ಮಾಡಿಬಿಟ್ಟು ಇದರಲ್ಲಿ ಮೇಣ ತುಂಬಿಟ್ಬಿಟ್ಟವ್ರೆ. ಇದು ಬಂದ್ಬಿಟ್ಟು ಕ್ಯಾಂಡಲು. ನೋಡಿದ್ರಾ, ನಮಗೆ ಇಂಥವೆಲ್ಲ ಮನೇಲಿ ರಾಶಿ ಬಿದ್ದು ನಾವು ಒಲೆಗೆ ಹಾಕಿ ತೆಗಿತೀವಿ, ನಮ್ಗೆ ಇದೆಲ್ಲ ತಲೆಗೆ ಬರಲ್ಲ. ಇವ್ರು ನೋಡಿ ಹೆಂಗ್ ತಲೆ ಓಡಿಸಿದ್ದಾರೆ ಅಂತ. ಸೊ ನಾನು ಅದೇ ಹೇಳ್ದೆ ಹಸ್ಬೆಂಡ್ಗೆ, ನಮಗೆ ನಮ್ಮ ಹತ್ರ ಇರಬೇಕಾದ್ರೆ ಆ ವ್ಯಾಲ್ಯೂ ಬರೋ ಸಿಗಲ್ಲ. ಇಲ್ಲಿ ನೋಡಿ ಈ ಥರ ಕಾಣ್ತಿರ್ಬೇಕಾದ್ರೆ ನಮಗೆ ಇದು ಕಾಣುತ್ತೆ, ಈ ಥರ ಎಲ್ಲ ಮಾಡ್ಬೋದಲ್ಲಪ್ಪ ಅಂತ. ಇವೆಲ್ಲ ಚಿಕ್ಕ ಚಿಕ್ಕ ಡಬ್ಬದಲ್ಲಿ ಕ್ಯಾಂಡಲ್ ಇದೆ ನೋಡಿ. ಇದ್ರ ಬ್ಯೂಟಿ ಹೆಂಗಿದೆ ಅಂತಂದ್ರೆ ಇದನ್ನ ತಗೊಂಡೋದೆ ಉರ್ಸೋದೇ ಇಲ್ಲ, ಹಂಗೆ ಇಟ್ಬಿಡ್ತೀವಿ ಎತ್ತಿ. ಅದಕ್ಕೆ ನಾವು ಯಾವುದೂ ತಗೊಂಡಿಲ್ಲಪ್ಪ. ಸೊ ಇದು ಇದು ನನ್ಗೆ ಇಷ್ಟ ಆಯಿತು. ಇದೊಂಥರ ತಾಮ್ರದ ಥರನೋ ಏನೋ ಒಂಥರ ಮೆಟಲ್ದು ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಥರ ಬಕೆಟ್ ಕ್ಯಾಂಡಲ್, ಇದೊಂಥರ ಬಕೆಟ್ ಥರ ಇದೆ. ಸೊ ಅದಕ್ಕೆ ಬಂದ್ಬಿಟ್ಟು ನಾನು ಹೆಸರಿಟ್ಟಿದ್ದೀನಿ ಬಕೆಟ್ ಕ್ಯಾಂಡಲ್ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಇದೆ ತೆಂಗಿನ ಚಿಪ್ಪೆ. ಇದನ್ನೇನೋ ಕ್ಲೀನ್ ಮಾಡಿಲ್ಲ ಅವರು, ಅದು ಒಟ್ಟು ತೂತ್ ಮಾಡೋದೆಲ್ಲ ಮರ್ತ್ಬಿಟ್ಟವ್ರೆ. ಸೊ ಇದು ಹಾಗೇನೆ ಹಾಗೇನೆ ಇದನ್ನ ಪಾಲಿಶ್ ಮಾಡಿ ಇದ್ರೊಳಗಡೆ ಮೇಣ ತುಂಬಿಟ್ಬಿಟ್ಟವ್ರೆ. ಸೊ ಇದಾದ ನಂತರ ಹಾಗೆ ನಾವು ಮನೆಗೆ ಬಂದ್ವಿ, ಯಾಕಂದ್ರೆ ಮಳೆ ತುಂಬಾನೇ ಇತ್ತು, ನನಗೆ ಬರ್ತಾ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಇವಷ್ಟನ್ನು ಶಾಪಿಂಗ್ ಮಾಡಿಕೊಂಡು ಹಾಗೆ ಸ್ವಲ್ಪ ತಿಂಡಿ ಐಟಮ್ಸು, ವೆಜಿಟೇಬಲ್ಸು ಅದು ಇದು ಎಲ್ಲ ಶಾಪಿಂಗ್ ಮಾಡಿಕೊಂಡು ಹಾಗೆ ನಾವು ಮನೆಗೆ ಬಂದ್ವಿ. ಇದು ಇವತ್ತಿನ ವ್ಲಾಗ್. ಬಾಯ್.